ಈ ಕವನವನ್ನು ದಿನಾಂಕ 10 ನವೆಂಬರ್ 2018 ಮಧ್ಯರಾತ್ರಿಯಲ್ಲಿ 12 ಗಂಟೆಯಲ್ಲಿ ಬರೆದಿದ್ದು. ಈ ಗ್ರೂಪ್ನ ಸದಸ್ಯರಿಗೆ ಹಾಗೂ ಪ್ರೋತ್ಸಾಹಿಸಿದವರಿಗೆ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಎಲ್ಲಿದೆ ಪ್ರೀತಿ ಪ್ರೇಮ. ಎಲ್ಲಿದೆ ಪ್ರೀತಿ ಪ್ರೇಮ ಅಹಿಂಸೆ ತ್ಯಾಗ? ಮನುಜನಿ ಅರಿಯಬೇಕಿದೆ ನಿಜವನೀಗ, ಮನುಜನಿ ಅರಿಯಬೇಕಿದೆ ನಿಜವನೀಗ. ಈ ಪ್ರಪಂಚದಾಗ ಸ್ವಾರ್ಥವೇ ತುಂಬಿರುವಾಗ ನಿನ್ನ ಒಳ್ಳೆಯತನಕ್ಕೆ ಬೆಲೆ ಸಿಗುವುದಿಲ್ಲ ಈಗ, ನಿನ್ನ ಒಳ್ಳೆಯತನಕ್ಕೆ ಬೆಲೆ ಸಿಗುವುದಿಲ್ಲ ಈಗ. ಯೋಚಿಸಿದರೂ ಕೀರ್ತಿ ಧನ ಕನಕ ಸಿಗಲಿಲ್ಲ ಎಂದೀಗ, ಯೋಚಿಸಿದರೂ ಕೀರ್ತಿ ಧನ ಕನಕ ಸಿಗಲಿಲ್ಲ ಎಂದೀಗ. ನೀ ಮಾಡುವ ಒಳ್ಳೆ ಕಾರ್ಯಗಳಿಗೆ ಸಿಕ್ಕುತ್ತೆ ಪ್ರತಿಫಲವಾಗ, ನೀ ಮಾಡುವ ಒಳ್ಳೆ ಕಾರ್ಯಗಳಿಗೆ ಸಿಕ್ಕುತ್ತೆ ಪ್ರತಿಫಲವಾಗ. ಯಾವುದನ್ನು ಆಶಿಸದೆ ಯಾವುದಕ್ಕೂ ಅಂಜದೆ ಮುನ್ನುಗ್ಗು ನೀನೀಗ. ನೀ ಬಯಸದಿದ್ದರೂ ನಿನ್ನನ್ನ ಹುಡುಕಿಕೊಂಡು ಬರುವವರನ್ನು ನೋಡಾಗ, ನೀ ಬಯಸದಿದ್ದರೂ ನಿನ್ನನ್ನು ಹುಡುಕಿಕೊಂಡು ಬರುವವರನ್ನು ನೋಡಾಗ. ಹುಡುಕಿ ಬರುವವರ ಕಡೆ ತಿರುಗಿ ನೋಡು ನೀನಾಗ, ಹುಡುಕಿ ಬಂದವರ ಕಡೆ ತಿರುಗಿ ನೀ ನೋಡಿದರೆ ಬೀಳುವೆ ಮಂಡೂಕದೊಳಗ. ಹುಡುಕಿ ಬಂದವರ ಕಡೆ ತಿರುಗಿ ನೀ ನೋಡಿದರೆ ಬೀಳುವೆ ಮಂಡೂಕದೊಳಗ. ಧನ ಕನಕ ಕೀರ್ತಿಯನ್ನು ಬಿಟ್ಟು ಹುಡುಕು ನೀ ದೇವರನೀಗ, ಧನ ಕನಕ ಕೀರ್ತಿಯನ್ನು ಬಿಟ್ಟು ಹುಡುಕು ನೀ ದೇವರನೀಗ. ಸಿಗುವುದು ಮುಕ್ತಿ ನಿನಗಾಗ, ಸಿಗುವುದು ಮುಕ್ತಿ ನಿನಗಾಗ.